ಶಾಸಕ ಎಂಸಿ ಸುಧಾಕರ್ಗೆ ಸಚಿವ ಸಂಪುಟದಲ್ಲಿ ಸ್ಥಾನ ನೀಡಬೇಕು, ಬ್ಲಾಕ್ ಕಾಂಗ್ರೆಸ್ ನಗರ ಅಧ್ಯಕ್ಷರಾದ ಡಾಬಾ ನಾಗರಾಜ್ ಒತ್ತಾಯ. chintamani ನೂತನ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದು chintamani ಬ್ಲಾಕ್ ಕಾಂಗ್ರೆಸ್ ನಗರಾಧ್ಯಕ್ಷರಾದ ಡಾಬಾ ನಾಗರಾಜ್ ಅವರು ಪತ್ರಿಕಾ ಹೇಳಿಕೆಯಲ್ಲಿ ಒತ್ತಾಯಿಸಿದ್ದಾರೆ.
ಮುಖಂಡರು ಎಲ್ಲರೂ ಸಹ ಇವತ್ತು ಈ ಒಂದು ನಗರಸಭಾ ಸದಸ್ಯರು, ಅಧ್ಯಕ್ಷರುಗಳು ಎಲ್ಲ ಬಂದಿದ್ದೀವಿ. ಎಲ್ಲರೂ ಸೇರಿ ನಾವು ಈ ಒಂದು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ನೀಡಬೇಕಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಒಂದು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು?
ಅಂತ ಸಮರ್ಥವಾದ ಒಂದು ಅಧಿಕಾರವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲರ ಹಕ್ಕೊತ್ತಾಯ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ಮುನ್ಸಿಪಲ್ ಪ್ರೆಸಿಡೆಂಟ್ ಇರ್ಬೋದು, ನಮ್ಮ ಚುನಾಯಿತ ಪ್ರತಿನಿಧಿಗಳು, ಬ್ಲಾಕ್ ಅಧ್ಯಕ್ಷರು ಸರ್.
ದಲಿತ ಸಂಘರ್ಷ ಸಮಿತಿ ಅಂತ ಪ್ರತಾಪ್ ಅಂತ ಮಾತಾಡ್ತಾ ಇದ್ದೀನಿ. ನಾನು ಸಂಘರ್ಷ ಸಮಿತಿಯಲ್ಲಿ ಒಂದು ಲೀಡರ್ ಆಗಿದ್ದೀನಿ. ಪ್ರತಾಪ್.
ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇವತ್ತು ಮುಂದಿನ ದಿನಗಳಲ್ಲಿ, ಇಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಚುನಾವಣಾ ಪರ್ವ ಏನಿದೆ ನಮ್ಮ ಮುಂದೆಗಡೆ, ನಾಳೆ ಬೆಳಗ್ಗೆ ಪಕ್ಷ ಸಂಘಟನೆ ಮಾಡಬೇಕು ಅಂತಂದ್ರೆ ಅವರೊಬ್ಬರೇ ಸಮರ್ಥ ನಾಯಕತ್ವ ಇರ್ತಕ್ಕಂಥ ವ್ಯಕ್ತಿ ಈ ಎರಡೂ ಜಿಲ್ಲೆನಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ನಮಸ್ಕಾರ.
ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಈಗಾಗಲೇ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಅವರ ನಾಯಕತ್ವ ಯಾವ ರೀತಿ ಇದೆ ಅಂತೇಳಿ ಈಗಾಗಲೇ ಮೆಚ್ಚಿ ಅವರಿಗೆ ತನ್ನದೇ ಆದಂಥ ಜವಾಬ್ದಾರಿಯನ್ನ MLC ಚುನಾವಣೆಯಲ್ಲಿ ವಹಿಸಿದ್ರು. ಆಗ ಮುಳಬಾಗಿಲು ಮಂಜಣ್ಣವ್ರು ಇರ್ಬೋದು, ನಮ್ಮ ಡಾಕ್ಟರ್ MCS ಇರ್ಬೋದು, ಇಬ್ಬರೂ ಸೇರಿ ಜೋಡೆತ್ತುಗಳ ತರ ಕೆಲಸ ಮಾಡಿದ್ದಾರೆ ಅಂತೇಳಿ ಇದೇ ಚಿಕ್ಕಬಳ್ಳಾಪುರದಲ್ಲಿ ನಡೆದಂತ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬರು ಅವರಿಗೆ ಜೋಡೆತ್ತುಗಳು ಅಂತ ಹೇಳ್ಬಿಟ್ಟು ಹೆಸರು.
ಪುರ ಒಂದು ಕ್ಷೇತ್ರದಲ್ಲಿ ಇವತ್ತು ಏನು ಪ್ರದೀಪ್ ಈಶ್ವರ್ ಅವರನ್ನ ಗೆಲ್ಲಿಸಬೇಕಾದ್ರೆ ನಮ್ಮ ಸುಧಾಕರ್ ರೆಡ್ಡಿ ಅವರು ಸಹ ಅನೇಕ ರೀತಿಯಲ್ಲಿ ಅವರಿಗೆ ಸಪೋರ್ಟ್ ಮಾಡಿ, ಅದೇ ರೀತಿ ಕೋಲಾರಲ್ಲಿ ಮಂಜು ಅವರಿಗೂ ಸಪೋರ್ಟ್ ಮಾಡಿ, ಇಡೀ ಎರಡು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಭದ್ರವಾಗಿ, ಕಾಂಗ್ರೆಸ್ ಪಕ್ಷ ಹೆಚ್ಚಿನ ಸ್ಥಾನಗಳನ್ನ ಈ ಎರಡು ಜಿಲ್ಲೆಗಳು ಬರಬೇಕಾದ್ರೆ ನಮ್ಮ ಸುಧಾಕರ್ ರೆಡ್ಡಿ ಅವರ ಪಾತ್ರ ಕೂಡ ಅದರಲ್ಲಿ ಇದೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಬಸ್ ಯಾತ್ರೆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಈ ಒಂದು ತಾಲೂಕಿಗೆ ಬಂದಿದ್ದರು. ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತು ಹೇಳಿದ್ರು, ನೋಡಿ, ಏನು MLC ಚುನಾವಣೆಯಲ್ಲಿ ಅನಿಲ್ ಕುಮಾರ್ನ ಗೆಲ್ಲಿಸಬೇಕಾದ್ರೆ chintamani taluk doctor Sudhakar Reddy ಅವರು ಮತ್ತು ಕೊತ್ತೂರು ಮಂಜುನಾಥ್ ಅವರ ಏನು ಅನೇಕ ರೀತಿಯ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಹೆಚ್ಚಿನ ಶಕ್ತಿಯನ್ನು ಕೊಟ್ಟಿದ್ದಾರೆ. ಅವರ ಒಂದು ಕೊಡುಗೆಯನ್ನು ನಾನು ಜೀವನದಲ್ಲಿ ಮರೆಯೋದಿಲ್ಲ. ಅವರಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳಂತಕ್ಕಂಥ ವಿಚಾರವನ್ನ ಈ ಒಂದು ಸಂದರ್ಭದಲ್ಲಿ, ಬಸ್ ಯಾತ್ರೆ ಸಂದರ್ಭದಲ್ಲಿ DK Shivakumar ಅವರು ಹೇಳಿದ್ದಾರೆ. ಈ ಎಲ್ಲವನ್ನ ಕ್ರೋಢೀಕರಿಸಿಕೊಂಡು ಈ ಜಿಲ್ಲೆಯಲ್ಲಿ ಸಮರ್ಥ ವ್ಯಕ್ತಿಯಾದ ಸುಧಾಕರ್ ರೆಡ್ಡಿ ಅವರಿಗೆ ಸಚಿವ ಸ್ಥಾನವನ್ನು ನೀಡಬೇಕಂತ ಹೇಳಿ ಏನು ನಾವೆಲ್ಲ ತಾಲೂಕಿನ ಮುಖಂಡರು ಇಲ್ಲಿ ನೆರೆದಿದ್ದೀವಿ. ನಾವೆಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕ್ ಪಂಚಾಯತ್, APMC, TAPMC ಮುಂದಿನ ಒಂದು ಸಚಿವರು ಈ ಎರಡು ಜಿಲ್ಲೆಗಳಿಗೆ ಆದರೆ ಏನೇನು ಕೆಲಸ ಮಾಡಬೇಕು, ಏನೇನು ಸಮಸ್ಯೆಗಳು ಇದೆ ಅಂತಕ್ಕಂಥ ಕೆಲವು ವಿಚಾರಗಳನ್ನು ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಇಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎರಡು ಜಿಲ್ಲೆಗಳಲ್ಲಿ ಸುಮಾರು 20-30 ವರ್ಷಗಳಿಂದ ಅನೇಕ ನೀರಾವರಿ ಸಮಸ್ಯೆಗಳಿದೆ. ಈ ಎರಡು ಜಿಲ್ಲೆಗಳಲ್ಲಿ ಕೈಗಾರಿಕೆಗಳಿಲ್ಲ. ಈ ಎರಡು ಜಿಲ್ಲೆಗಳಲ್ಲಿ ಹೈನುಗಾರಿಕೆ ನಂಬಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ರೈತರು ಇವತ್ತು ಹೇರಳವಾಗಿ ಹೂ ಮಾರ್ತಾರೆ, ಹೂ ಬೆಳೀತಾರೆ, ದ್ರಾಕ್ಷಿ ಇದೆ, ರೇಷ್ಮೆ ಇದೆ, ಇನ್ನು ಅನೇಕ ತರಕಾರಿ ಬೆಳೆಗಳನ್ನು ಬೆಳೆದು ಅವರು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಈ ಒಂದು ಭಾಗದಿಂದ ತರಕಾರಿ ಬೆಳೆಗಳನ್ನು ಇಲ್ಲಿಂದ ಕಳಿಸ್ತಾ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅವರಿಗೆ ಬೆಲೆ ಸಿಗೋದಿಲ್ಲ. ಇಂಥ ಒಂದು ಕಠಿಣ ಪರಿಸ್ಥಿತಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ. ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ತಾವು ನೋಡಿರಬಹುದು, ಅಲ್ಲಿ ಹೇರಳವಾಗಿ ಟಮಾಟೊ ಮತ್ತು ಮಾವಿನ ಹಣ್ಣು ಹೇರಳವಾಗಿ ಬೆಳೀತಾ ಇದ್ದಾರೆ. ಅಲ್ಲಿ ಟಮಾಟೊ ಇಡೀ ದೇಶಕ್ಕೆ ಅಲ್ಲಿಂದ ರಫ್ತಾಗ್ತಾ ಇದೆ. ಅದೇ ರೀತಿ ಅಲ್ಲಿ ಹೇರಳವಾಗಿ ಏನು ಮಾವಿನ ಹಣ್ಣು ಬೆಳೀತಾ ಇದ್ದಾರೆ. ಶ್ರೀನಿವಾಸಪುರ ತಾಲೂಕು ಇವತ್ತು ಇಡೀ ಪ್ರಪಂಚಕ್ಕೆ ಅಲ್ಲಿಂದ ಮಾವಿನ ಹಣ್ಣು ಸಪ್ಲೈ ಮಾಡ್ತಾ ಇದ್ವಿ. ಅಲ್ಲೂ ಸಹ ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಏನು ಬೆಲೆ ಸಿಗದೆ ಕಂಗಾಲಾಗ್ತಾ ಇದ್ದಾರೆ. ಹಾಗೆ ಎರಡು ಜಿಲ್ಲೆಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜಲವಂತ ಸಮಸ್ಯೆಗಳು. ಇವತ್ತು ನೀರಾವರಿ ವಿಚಾರದಲ್ಲಿ ತಗೊಳ್ಳಿ, ಇವತ್ತು ಎತ್ತಿನಹೊಳೆ ಯೋಜನೆ ಸುಮಾರು 12 ವರ್ಷ ಆಯಿತು, ಆದರೂ ಆ ಒಂದು ಯೋಜನೆ ಪೂರ್ಣಗೊಂಡಿಲ್ಲ. ಆ ಯೋಜನೆಯನ್ನು ಪೂರ್ಣಗೊಳಿಸಬೇಕಾದ್ರೆ ಈ ಒಂದು ಎರಡು ಜಿಲ್ಲೆಗಳಿಗೆ ಕುಡಿಯುವ ನೀರಿನ ಯೋಜನೆ ಆದ ಎತ್ತಿನಹೊಳೆ ಯೋಜನೆ ಈ ಜಿಲ್ಲೆಗೆ ಬರಬೇಕಾದ್ರೆ ಸಮರ್ಥ ವ್ಯಕ್ತಿಯಾದಂಥ ಡಾಕ್ಟರ್ MC Sudhakar Reddy ಅವರಿಗೆ ಒಂದು ಕ್ಯಾಬಿನೆಟ್ ದರ್ಜೆ ಸಚಿವರನ್ನಾಗಿ ಮಾಡಿ ಈ ಭಾಗಕ್ಕೆ ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆಯನ್ನ ಅನುಷ್ಠಾನ ಮಾಡಬೇಕಾದ್ರೆ ಸಮರ್ಥ ವ್ಯಕ್ತಿ ಸುಧಾಕರ್ ರೆಡ್ಡಿ. ಆದ್ರಿಂದ ನಾನು ಸರ್ಕಾರದ ಮೇಲೆ, ನಮ್ಮ ಜನಪ್ರತಿನಿಧಿಗಳ ಮೇಲೆ ಒತ್ತಾಯ ಮಾಡ್ತಾ ಇದ್ದೇನೆ, ಅವರಿಗೆ ಸಚಿವ ಸ್ಥಾನವನ್ನು ನೀಡಬೇಕಂತ. ಅದೇ ರೀತಿ ಮತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಇವತ್ತು KC valley ಮತ್ತು HN valley ನೀರು ಇನ್ನ ಕೆಲವು ಹಳ್ಳಿಗಳ, ಕೆಲವು ಕೆರೆಗಳಿಗೆ ಇನ್ನೂ ತುಂಬಿಸಿಲ್ಲ. ಆ ಒಂದು KC valley ಮತ್ತು HN valley ಎಲ್ಲ ಕೆರೆಗಳು ತುಂಬಿಸಬೇಕಾದ್ರೆ ಮತ್ತು ಏನು ನಮ್ಮ ಒಂದು ವಿಜ್ಞಾನಿಗಳ ವರದಿ ಪ್ರಕಾರ ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಇವತ್ತು ಆ ಒಂದು ಕೆಸಿ ವ್ಯಾಲಿ ಮತ್ತು HN valley ನೀರನ್ನು ಮೂರನೇ ಹಂತದಲ್ಲಿ ಶುದ್ಧೀಕರಣ ಮಾಡಿ ಈ ಎರಡು ಜಿಲ್ಲೆಗಳಿಗೆ ಕೊಡಬೇಕಾದಂಥ ಒಂದು ಕೆಲಸನ ಪೆಂಡಿಂಗ್ ಇದೆ. ಅದನ್ನು ಸಹ ಪೂರ್ಣಗೊಳಿಸಬೇಕಾದ್ರೆ ನಮ್ಮ ಚಿಂತಾಮಣಿ ತಾಲೂಕಿನ ನೆಚ್ಚಿನ ಶಾಸಕರಾದ ಸುಧಾಕರ್ ರೆಡ್ಡಿ ಅವರು ಈ ಒಂದು ಜಿಲ್ಲೆಗೆ ಏನು ಸಚಿವರಾಗಬೇಕು, ಅವ್ರ ಕ್ಯಾಬಿನೆಟ್ ದರ್ಜೆ ಒಂದು ಸಚಿವ ಸ್ಥಾನವನ್ನು ನೀಡಬೇಕಂತ ಈ ಎಲ್ಲ ಸಮಸ್ಯೆಗಳನ್ನು ನಿಭಾಯಿಸಬೇಕಾದ್ರೆ ಇಲ್ಲಿ ಏನು ಅನೇಕ ಸಮಸ್ಯೆಗಳಿದೆ.